ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ನಿಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಈ ದಿನ ಸೋಮವಾರ ಆಗಿರೋದ್ರಿಂದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಭಾಳ ವಿಶೇಷವಾಗಿ ನಮಗೆ ಗೊತ್ತಿರತಕ್ಕಂಥ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಏನಪ್ಪ ಅಂದರೆ, ವಾಸ್ತುವಿನ ಪ್ರಕಾರ ವಿಚಾರಗಳನ್ನು ತಗೊಂಡಾಗ ನೋಡಿ, ಕೆಲವೊಂದು ಭಾಗದಲ್ಲಿ ಅದು ಎಕ್ಸ್ಟೆಂಡ್ ಅಂದರೆ ಆ ಬೆಳಿಬೇಕು ಅಂತ ಹೇಳ್ತೀವಿ. ಅದು ಜಾ ಸಾಧ್ಯವಾದಷ್ಟು ಈಶಾನ್ಯ ಆದಷ್ಟು ಬೆಳಿಬೇಕು ಅಂತ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಯಾವಾಗಲೂ ಈಶಾನ್ಯನ ಮುಂದು ಮಾಡ್ತೇವೆ. ಆ ಏದಾದರೂ ಚೂರು ನಾವು ಆಯ ಪ್ರಕಾರ ತಗೊಂಡ್ರೂ ಕೂಡ ಅದು ಮುಂದುವರಿದ ಭಾಗ ಅಂತ ಕೂಡ ನೋಡ್ತೇವೆ. ಭಾಳ ವಿಶೇಷವಾಗಿ ಕೆಲವೊಂದು ಭಾಗಗಳು ಮುಂದುವರೆದ್ರೆ ಅಲ್ಲಿ ಆ ಕ್ಷೇತ್ರ ಫಲದ ಅಭಿವೃದ್ಧಿಗಳು ಜಾಸ್ತಿ ಆಗುತ್ತೆ, ಕೆಟ್ಟದ್ದು ಜಾಸ್ತಿ ಆಗ್ಬೋದು. ಈಶಾನ್ಯ ಪ್ರಧಾನವಾಗಿ ಬೆಳೆದಷ್ಟು ಕೂಡ ಶುಭತ್ವ ಜಾಸ್ತಿ ಇರುತ್ತೆ, ಧನ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ, ಮಕ್ಕಳ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ, ಮನೆಯ ಧನ ಅಭಿವೃದ್ಧಿ, ಆ ಮನೆಯ ಅಭಿವೃದ್ಧಿ ಆಗ್ತಕ್ಕಂಥದ್ದು ನೋಡ್ತೀವಿ. ಕೆಲವೊಂದು ಜಾಗ ಬೆಳೆದ್ರೆ ಅದನ್ನು ಹೇಗೆ ನಾವು ಪರಿಹಾರಗಳನ್ನು ಮಾಡ್ಕೋಬೇಕಾಗತ್ತೆ ಗುರುಗಳೇ. ಅಥವಾ ಆ ಜಾಗ ಕಟ್ಟಾಗಿದ್ದು ಅಂದರೆ ಜಾಸ್ತಿ ಕಡಿಮೆ ಆಗಿದೆ ಆ ಜಾಗ, ಮುಂದೆ ಯಾಗು ಆಯತಾಕಾರವಿಲ್ಲ, ಮನೆ ಸ್ವಲ್ಪ ಮಟ್ಟಿಗೆ ಒಳಗಡೆ ಬಂದಿದೆ ಕೆಲವೊಂದು ಸ್ಥಾನಗಳು ಅಂತ ನೋಡಿದ್ವಿ. ಅದನ್ನು ಮುಂದೆ ತಿಳಿಸ್ಕೊಡ್ತೇನೆ ಕೊನೆಯ ವಿಡಿಯೋ ಭಾಗದಲ್ಲಿ. ಅದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರಗಳು ಹೇಗೆ ಮಾಡ್ಕೋಬೇಕು, ನಾವು ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ, ಮತ್ತೆ ಪಾಯ ತೆಗಿಯೋಕ್ಕಾಗಲ್ಲ ಗುರುಗಳೇ, ಏನು ಮಾಡ್ಕೋಬೋದು ಇದಕ್ಕೆ ಪರಿಹಾರಗಳು ಅಂತಕ್ಕಂಥದ್ದು ತಿಳಿಸ್ಕೊಡ್ತೇನೆ ಕೊನೆಯ ಭಾಗದಲ್ಲಿ. ಖಂಡಿತ ಯಾರೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ. ಹನ್ನೆರಡು ರಾಶಿಗಳ ಫಲಾನುಫಲಗಳಾದ ನಂತರ ಈ ವಿಚಾರಕ್ಕೆ ನಾನು ಬರ್ತಾ ಇದ್ದೇನೆ. ಇವತ್ತಿನ ದಿನ ಸೋಮವಾರ ಆಗಿರೋದ್ರಿಂದ ಮೊದಲು ಪಂಚಾಂಗವನ್ನು ಪಠನೆ ಮಾಡೋಣ. ಸೋಮವಾರ ದಶಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ವ್ಯಾಗತ ಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ತದನಂತರ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೂ, ಯಮಗಂಡಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಆರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೆರಡು ನಿಮಿಷದಿಂದ ಎರಡು ಗಂಟೆ ಐವತ್ತೆಂಟು ನಿಮಿಷದವರೆಗೂ ಕೂಡ ಇರ್ತಕ್ಕಂಥದ್ದಿರುತ್ತೆ. ಇವತ್ತಿನ ದುಷ್ಟ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂದು ಗಂಟೆ ಒಂಬತ್ತು ನಿಮಿಷ, ಶುಭ ಕಾರ್ಯಗಳಿಗೆ ನಿಷಿದ್ಧವಾಗಿರ್ತಕ್ಕಂಥ ಕಾಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂ ಮೂವತ್ತ್ಮೂರು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಪೂರ್ವ ಭಾದ್ರಪದ ನಕ್ಷತ್ರ ಅಂದರೆ ಚಂದ್ರ ಕೂತಿರ್ತಕ್ಕಂಥದ್ದು ಶನಿಯೊಟ್ಟಿಗೆ ಶಶಯೋಗದಲ್ಲಿ ಕೂತಿದ್ದಾನೆ. ಆದರೆ ಗುರುವಿನ ಒಂದು ನಕ್ಷತ್ರದಲ್ಲಿ ಕೂತಿರೋದ್ರಿಂದ ದ್ವಾದಶ ರಾಶಿಗಳ ಯಾವ ಯಾವ ಫಲಗಳಿರ್ತಕ್ಕಂಥದ್ದಿರುತ್ತೆ ನಾವು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರು ಮಕ್ಕಳೊಟ್ಟಿಗೆ ಅಥವಾ ಹಿರಿಯರಿಗೋಸ್ಕರ ಅಭಿ ಕಾರ್ಯ ಹಿರಿಯರಿಗೋಸ್ಕರ ಸ್ವಲ್ಪ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ. ಜೊತೆಗೆ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯಗಳಿರಲ್ಲ. ಚೂರು ಕುಟುಂಬದ ಮೇಲೆ ನೀರಾಸದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಇರುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಚೂರು ನಿಧಾನವಾಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಲಾಭ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ, ಆದರೂ ಕೂಡ ಕೊಂಚ ವಿಳಂಬತೆ ತೋರಿಸ್ತದೆ. ಮದುವೆ ವಿಚಾರದಲ್ಲಿ ಚೂರು ಹಿನ್ನಡೆ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ನೋಡ್ಬೋದು. ವಿದ್ಯಾರ್ಥಿಗಳಿಗೆ, ಈ ಪ್ರೈಮರಿ ಹಂತದ ವಿದ್ಯಾರ್ಥಿಗಳಿಗೆ ಜ್ಞಾನದಲ್ಲಿ ಸ್ವಲ್ಪ ಮಟ್ಟಿಗೆ ಮೇಷರಾಶಿಯಲ್ಲಿ ಯಾರಿದ್ದಾರೋ ಅವರಿಗೆ ಚೂರು ಕೊಂಚ ಅಭಿವೃದ್ಧಿ ಕಾರ್ಯಗಳು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಪರಿಹಾರಾರ್ಥವಾಗಿ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಅಲ್ಲಿ ಅರಿಶಿಣದ ಅಭಿಷೇಕವನ್ನು ಅಥವಾ ಶಿವನಿಗೆ ಆಗಿರ್ಬೋದು ಅಥವಾ ದುರ್ಗಾ ದೇವಸ್ಥಾನಕ್ಕೂ ಆಗಿರ್ಬೋದು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಖಂಡಿತ ಶುಭ ಆಗ್ತದೆ. ಮೇಷರಾಶಿಯವರು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ, ತನ್ನ ತಪ್ಪಿನ ಅರಿವಿಗೆ ಇದು ಶುಭ ಕಾಲ ಅಂತ ಕೂಡ ನೋಡೋದು. ಖಂಡಿತವಾಗಿ ತಾವು ಏನೇನು ಮಾಡಿದ್ದೀರಿ ರಿಯಲೈಸ್ ಮಾಡ್ಕೊಳ್ತಕ್ಕಂಥ ಕಾಲ. ನಿಮ್ಮ ಬಗ್ಗೆ ನಿಮಗೆ ಆಲೋಚನೆಗಳು ಜಾಸ್ತಿ ಆಗ್ತದೆ. What is the wrong, what is the good ಅಂತ ಇವೆಲ್ಲ ವಿಚಾರಗಳನ್ನು ನಿಮ್ಮಲ್ಲಿ ಅನಲೈಸ್ ಮಾಡ್ತಕ್ಕಂಥ ಕಾಲ. ಗುರು ಹಿರಿಯರಿಗೆ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಗುರು ಹಿರಿಯರಿಗೆ ಒಳ್ಳೆಯ ಒಂದು ಆಟ್ ಒಂದರೆ ಅಂದರೆ ಆ್ಯಟಿಟ್ಯೂಡ್ ಕೊಡ್ತಕ್ಕಂಥ ಕೆಲಸ ಮಾಡಿ, ಅವ್ರಿಗೆ ಒಳ್ಳೆಯ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮಗೆ ಸಮಸ್ಯೆ ಈ ಒಂದು ದಿನ ನಿಮ್ಮನ್ನು ಪರಿವರ್ತನಾ ದಿನವನ್ನಾಗಿ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ನೋಡಿ, ಲಗ್ನಾಧಿಪತಿಯಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಒಂದು ರೀತಿಯಾಗಿ ಗೊಂದಲದ ವಾತಾವರಣವಿದ್ದರೂ ಸಹಿತ ವಿಚಾರವಾಗಿ ಅಷ್ಟಮಾಧಿಪತಿ ಒಂದರ ಭಾವದಲ್ಲಿದ್ದಾನೆ. ಹಳೆಯ ಕಾಲದ್ದೆಲ್ಲ ನೆನಪು ಬರ್ತದೆ, ರಿಸರ್ಚ್ ರಿಲೇಟೆಡ್ ಮೈಂಡ್ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೀವು ಈ ದಿನ ಭಾಳಷ್ಟು ಯೋಚನೆಗಳನ್ನು ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಎಕ್ಸಲೆಂಟ್ ಪೀರಿಯಡ್ ಬರ್ತಕ್ಕಂಥ ನಿಮ್ಮ ಜಾತಕಕ್ಕೆ ತೋರ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ವಿಚಾರಗಳನ್ನು ತಗೊಂಡ್ರೆ ಆರೋಗ್ಯದಲ್ಲಿ ಕೊಂಚ ಎಚ್ಚರಿಕೆ, ಸ್ವಲ್ಪ ದೂರ ಪ್ರಯಾಣಗಳು, ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ಬೋದು, ಅಥವಾ ಚೂರು ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು ಇರುತ್ತೆ. ನಾನು ಈಗಾಗಲೇ ಹೇಳಿದಾಗೆ ಮಿಥುನ ರಾಶಿಯವರು ಸಾಧ್ಯವಾದಷ್ಟು ದುರ್ಗಾ ಅಥವಾ ಶಿವನ ದೇವಸ್ಥಾನಕ್ಕೆ ಅರಿಶಿಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಉತ್ತಮವಾಗಿರ್ತಕ್ಕಂಥ ನಾಲೆಡ್ಜನ್ನು ಬೆಳೆಸ್ಕೊಳ್ಳಿ. ಒಂಬತ್ತರ ಸ್ಥಾನ ನಿಮ್ಮ ಬುದ್ಧಿಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಬುದ್ಧಿಯ ಸ್ಥಾನ ಅಂದರೆ ನೀವು ನೋಡ್ಬೇಕು, ಯೋಚನೆ ಮಾಡ್ತಕ್ಕಂಥ ಸಮಯ, ಹಾಗೆ ನೀವು ಅದಕ್ಕೆ ಸಮಾಧಾನದಿಂದ ವರ್ತನೆ ಮಾಡ್ತಕ್ಕಂಥ ಸಮಯ ಕೂಡ ಆಗುತ್ತೆ ಮಿಥುನ ರಾಶಿಯವ್ರಿಗೆ. ಈ ಹಿರಿಯರೊಟ್ಟಿಗೆ ಬಾಂಧವ್ಯದಲ್ಲಿ ತೊಡಕುಗಳು ಬರಬಹುದು. ಇವೆಲ್ಲ ವಿಚಾರಗಳನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ದುಡುಕಿ ನಿರ್ಧಾರಗಳನ್ನು ತಗೊಂಡ್ರೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು. ಎಕ್ಸ್ಪೆಷಲಿ ಮಿಥುನ ರಾಶಿ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ.
ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ, ಲಾಭ ಬರ್ತಾ ಇದೆ ಅಂತ ಗೊತ್ತಾಗ್ತದೆ ನಿಮ್ಗೆ. ಇನ್ನೇನು ಕೈಗೆ ಬಂತು ಅಂದಾಗ ಸ್ವಲ್ಪ ತಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹನ್ನೆರಡು ಮನೆಗೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ತೋರಿಸ್ತಾ ಇದೆ ಈ ದಿನ. ಖಂಡಿತವಾಗಿ ಸಾಧ್ಯವಾದಷ್ಟು ನೀವು ಶಿವನ ದೇವಸ್ಥಾನ ಅಥವಾ ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ಕೊಳ್ಳಿ. ಯೆಲ್ಲೋ ಕಲರ್ ಬಟ್ಟೆಯನ್ನು ಧಾರಣೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಅರಿಶಿಣದ ಕುಂಬನ್ನು ತೆಗೆದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಎಲ್ಲ ಥರದ ಲಾಭಗಳು ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು ತೋರಿಸ್ತದೆ ಈ ದಿನ. ಹಾಗೆ ಸಿಂಹರಾಶಿಯವರ ವಿಚಾರಗಳನ್ನು ತಗೊಂಡಾಗ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಬರಬಹುದು, ಜ್ಞಾನದಲ್ಲಿ ವ್ಯತಿರಿಕ್ತವಾಗಿರ್ತಕ್ಕಂಥ ವ್ಯತ್ಯಾಸಗಳು ಬರಬಹುದು. ಅನ್ನೆಸೆಸರಿ ನೀವು ಅಹಮ್ಮಿಂದ ಸಮಸ್ಯೆಗಳನ್ನು ಮಾಡ್ಕೊಳ್ತೀರಿ ಈ ದಿನ. ಸ್ವಲ್ಪ ಅದು ಎಲ್ಲಿವರೆಗೂ ಡಿವೋರ್ಸ್ ಹಂತಕ್ಕನ ಹೋಗ್ತಕ್ಕಂಥ ಸಾಧ್ಯತೆಗಳು ಸಾಂಸಾರಿಕ ಜೀವನದಲ್ಲಿ ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕರೊಟ್ಟಿಗೆ ಉತ್ತಮ ಬಾಂಧವ್ಯ, ಸುಮ್ಮ ಸುಮ್ಮನೆ ನಾನೇ ಎಲ್ಲ ಮಾಡ್ತೀನಿ, ನಂದೇ ಎಲ್ಲ ನಡಿಬೇಕು ಅಂತಕ್ಕಂಥ ವಾದ ಸಿಂಹರಾಶಿಯವರು ಈ ದಿನ ಬಿಟ್ಟರೆ ಖಂಡಿತ ಒಳ್ಳೆಯದಾಗುತ್ತಿಲ್ಲ. ಅಂದರೆ ಸ್ವಲ್ಪ ನಿಮಗೆ ಮಾರಕವಾಗಬಹುದು. ಅದೇ ನಿಮ್ಮ ದುರಾ ಅಹಮ್ಮಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಸಾಧ್ಯವಾದಷ್ಟು ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ ಅಥವಾ ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆ ತೋರಿಸ್ತದೆ. ಯಾವುದೇ ಕಾರಣಕ್ಕೂ ನಿಮ್ಮ ಮಾತನ್ನು ಯಾರೂ ಒಬೇ ಒಬಲೈಸ್ ಮಾಡ್ತಕ್ಕಂಥದ್ದು ಕೂಡ ಕಷ್ಟ, ಯಾರು ಕೂಡ ಒಪ್ಕೊಳ್ಳೋದಿಲ್ಲ ನಿಮ್ಮ ಮಾತನ್ನು. ವಾದ ಯಾವುದೇ ಆದಂಥ ವಾದಗಳನ್ನು ಇವತ್ತು ಮಂಡನೆ ಮಾಡಿದ್ರು, ನೀವು ಲಾಯರ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ನಿಮ್ಮ ಮಾತು ಕೇಳಲಿಕ್ಕೆ ತಯಾರಿರೋದಿಲ್ಲ, ಸ್ವಲ್ಪ ಕಷ್ಟ ಸಾಧ್ಯ ಇರ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಸ್ವಲ್ಪ ನೀರಾಸದಾಯಕವಾಗಿರ್ತಕ್ಕಂಥ ವಾತಾವರಣ ಕನ್ಯಾ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ಈ ದಿನ ಬದಲಾವಣೆಗೆ ಪ್ರೇರೇಪಿತವಾಗಿರ್ತಕ್ಕಂಥ ದಿನ. ನಿಮ್ಮ ತಲೆಯಲ್ಲಿ ಯೋಚನೆಗಳು ಬರ್ಬೋದು, ಕೆಲಸ ಬದಲಾವಣೆ ಮಾಡ್ಬೋದು ಅಥವಾ ಏನಾದರೂ ಕೆಲಸ ಹುಡುಕಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಬರ್ಬೋದು. ಇವೆಲ್ಲ ವಿಚಾರಗಳು ನಿಮ್ಮ ತಲೆಯಲ್ಲಿ ಬರ್ತದೆ. ಸಾಧ್ಯವಾದಷ್ಟು ನೀವು ಕೂಡ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡೋದು ಒಳ್ಳೆಯದು. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ವಿಚಾರಗಳನ್ನು ನೋಡಿದ್ರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ ಬರ್ಬೋದು, ಖರ್ಚುಗಳು ಜಾಸ್ತಿ ಆಗ್ಬೋದು, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಹಣಕಾಸಿನ ಮೇಲೆ ಎಚ್ಚರಿಕೆ, ಸ್ನೇಹಿತರಿಂದ ದೂರ ಇರ್ತಕ್ಕಂಥದ್ದು, ಸ್ನೇಹಿತರಿಗೆ ಹಣ ಮತ್ತೊಂದು ವಿನಿಮಯ ಇದ್ದರೆ ಈ ದಿನ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸದಲ್ಲಿ ಮಾತ್ರ ಈ ದಿನ ಶುಭತ್ವ ಇರ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ ನೋಡಿದ್ವಿ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥ ಸಾಧ್ಯತೆ ತೋರಿಸೋದ್ರಿಂದ ಸಾಧ್ಯವಾದರೆ ಯಾವುದಾದ್ರೂ ಅನಾಥಾಶ್ರಮ, ದೇವಸ್ಥಾನ ಯಾವುದಕ್ಕೆ ಆಗಲಿ ಸ್ವಲ್ಪ ಕಡಲೆ ಕಾಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ದಾನವನ್ನು ಕೊಡೋದ್ರಿಂದ ಚೂರು ಪ್ರಮಾಣತೆ ಕಡಿಮೆ ಆಗ್ತದೆ. ಹಾಗೆ vrischika rashi ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ಗೊಂದಲದ ವಾತಾವರಣ ಇರುತ್ತೆ. ಯಾವುದೇ ಒಂದು ನಿರ್ಧಾರಗಳನ್ನು ತಗೋಬೇಕಾದ್ರೆ ಸ್ವಲ್ಪ ಚೂರು ಆಚೆ ಈಚೆ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸರಿಯಾದಂಥ ನಿರ್ಧಾರದಿಂದ ಮಾತ್ರ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ದಿನ vrischika ರಾಶಿಯವರಿಗೆ ತೋರಿಸುತ್ತೆ. ನಿಮ್ಮ ನಿರ್ಧಾರವಾಗಿ ಜೆನ್ಯೂನ್ ಆಗಿತ್ತು ನಿಮ್ಮ ನಿರ್ಧಾರ, ಖಂಡಿತವಾಗಿ ಶುಭ ಆಗ್ತದೆ. ಅದರಲ್ಲೂ ಕುಟುಂಬಕ್ಕೆ ವಿಶೇಷವಾಗಿರ್ತಕ್ಕಂಥ ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥ ದಿನ ಕೂಡ ಆಗ್ತದೆ. ಖಂಡಿತವಾಗಿ ನಿಮ್ಮ ನಿರ್ಧಾರಗಳಿಂದ ಈ ದಿನ ಕಾದಿದೆ ಅಂತ ಹೇಳ್ಬೋದು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ವಿಚಾರಗಳನ್ನು ತಗೊಳ್ಳೋದಾದರೆ ಅನೇಕ ಪ್ರಯತ್ನಗಳನ್ನು ಮಾಡ್ತೀರಾ, ಅಲ್ಲಿ ಸಕ್ಸೀಡ್ ಆಗ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಆಗ್ತದೆ.
ಅದರಲ್ಲೂ ವಿಶೇಷವಾಗಿ ಕೆಲಸದ ವಿಚಾರ ಅಂತ ಕೂಡ ನೋಡಿದ್ವಿ. ಆ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಾಗೆ ಕೋಪದಿಂದ ಅನರ್ಥಗಳು ಬರ್ತಕ್ಕಂಥ ಸಾಧ್ಯತೆ ಇರ್ಬೋದು. ನಿಮ್ಮ ಸಬಾರ್ಡಿನೇಟ್ಸ್ ಹೊತ್ತಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ವಿಳಂಬತೆ ಅಂತ ತೋರಿಸ್ತದೆ. ಯಾವುದಾದ್ರೂ ಕಾರ್ಯಗಳಾಗಿರ್ಬೋದು, ಯಾವುದೇ ವಿಚಾರ ಪ್ರಯತ್ನಗಳಲ್ಲಿ ವಿಳಂಬತೆ ತೋರಿಸೋದ್ರಿಂದ ಹಲವಾರು ಪ್ರಯತ್ನದ ಮೇಲೆಗೆ ಗೆಲುವು ಸಾಧ್ಯತೆ ಬರಬಹುದು. makara rashi. ಮಕರ ರಾಶಿಯ ವಿಚಾರಗಳನ್ನು ತಗೊಂಡಾಗ ಚೂರು ನೀವು ಈ ಹಣಕಾಸಿನ ವಿಚಾರಕ್ಕೆ ಹೆಚ್ಚು ಚಿಂತನೆಗಳನ್ನು ಮಾಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಜೊತೆಗೆ ಪ್ರೀತಿಯ ವಿಚಾರ ಅಥವಾ ನಿಮ್ಮ ಯಾವುದೋ ಟ್ರೇಡಿಂಗ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಲಾಸ್ ಅಂತೂ ಆಗೋದಿಲ್ಲ, ಚೂರು ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದಷ್ಟು ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಯಾವುದೇ ವಿಚಾರಗಳನ್ನು ತಗೊಳ್ಳೋಣ, ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು. ಸಾಧ್ಯ ಸ ಏನಪ್ಪ ಅಂತಂದರೆ ವಿಶೇಷವಾಗಿ ಹಾಸ್ಪಿಟಲ್ ವಿಸಿಟ್ಸ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಚೂರು ಆರೋಗ್ಯದ ಬಗ್ಗೆ ಎಚ್ಚರಿಕೆ ಮಕರ ರಾಶಿಯವ್ರಿಗೆ. ಸಾಧ್ಯವಾದಷ್ಟು ನೀವು ಈ ಅಂಗ ಈ ತುಂಬ ವಯಸ್ಸಾಗಿರ್ತಕ್ಕಂಥವ್ರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ kumbha rashi. ಕುಂಭರಾಶಿಯ ವಿಚಾರ ತಗೊಂಡಾಗ ನಿಮ್ಮ ಮನೋಧೈರ್ಯ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಈ ದಿನ ತಮ್ಮ ಮನೆಯ ವಿಚಾರದಲ್ಲಿ ಗೊಂದಲದ ವಾತಾವರಣವನ್ನು ನಿಮ್ಮ ಮನಸ್ಸಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಸಾಧ್ಯವಾದಷ್ಟು ಕೂಡ ನಿಮ್ಮ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ. ಇದು ಬರ್ತಕ್ಕಂಥ ಎಲ್ಲ ಪರಿಸ್ಥಿತಿಗಳು ಸರಿಯಾಗ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರದಲ್ಲಿ ಏನಾದರೂ ಮನೆಯ ಚಿಂತನೆಗಳು ಅಥವಾ ಜಮೀನಿನ ವಿಚಾರ ಚಿಂತನೆಗಳು ಅಥವಾ ತಮ್ಮ ಕುಟುಂಬದ ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ, ಸೋಂಬೇರಿತನ ಕಾಡ್ತಕ್ಕಂಥದ್ದು ಕುಂಭರಾಶಿಯವರಿಗೆ ದಿನ ತೋರಿಸ್ತದೆ. ರಾಯರ ನಾಮಸ್ಮರಣೆಯನ್ನು ಮಾಡಿದಷ್ಟು ಕೂಡ ನಿಮಗೆ ಶುಭತ್ವ ಆಗ್ತದೆ. ಕೊನೆಯದಾಗಿ meena rashi. ನೋಡಿ, meena ರಾಶಿಯವ್ರಿಗೆ ವಿಚಾರಗಳನ್ನು ತಗೊಂಡಾಗ ಕನ್ಫ್ಯೂಸಿಂಗ್ ನೇಚರ್ ಇವತ್ತು ಕೂಡ ಮುಂದುವರಿತಕ್ಕಂಥದ್ದಿರುತ್ತೆ. ವಾದಗಳಲ್ಲಿ ತೊಡಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತದೆ. ಇವತ್ತು ಕೂಡ ನೀವು ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಬರಬಹುದು. ವಾದ ವಿವಾದಕ್ಕೆ ಹೋಗಲೇಬೇಡಿ ಖಂಡಿತ. ನಾನು ನಿನ್ನೆನೂ ಹೇಳಿದ್ದೀನಿ, ಸೇಮ್ ಟು ಸೇಮ್. ಇವತ್ತು ಕೂಡ ಚೂರು ಆ ವಾದ ವಿವಾದಕ್ಕೆ ಇಳಿದ್ರೆ ಚೂರು ಸಮಸ್ಯೆಗಳು ದಾಯಕ ಆಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಸಾಧ್ಯವಾದಷ್ಟು ಮೌನ ನಿಮ್ಮನ್ನು ಶುಭ ಇರತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೀನರಾಶಿಯವರು ಒಳ್ಳೆಯದು. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ನಾನೀಗಾಗಲೇ ಹೇಳಿದಾಗೆ ಈಶಾನ್ಯ ಮುಂದುವರೆದ್ರೆ ಓಕೆ, ಇನ್ನು ಬೇರೆ ಪ್ರದೇಶಗಳು ಮುಂದುವರೆದ್ರೆ ಏನು ಮಾಡಬೇಕು? ಇಲ್ಲಿ ನಾವು ಪಿರಮಿಡ್ ಥೆರಪಿ ಅಂತ ನೋಡಿದ್ವಿ. ಯಾವ ಭಾಗ ಜಾಸ್ತಿ ಮುಂದುವರುತ್ತೋ ಅದನ್ನು ಅಳತೆಯನ್ನು ಮಾಡಿ ನಿಮ್ಮ ಆಯಕ್ಕೆ ತಕ್ಕ ಅನುಗುಣವಾಗಿ ಪಿರಮಿಡ್ ಥೆರಪಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಪಿರಮಿಡನ್ನು ಹಾಕಿ ಆ ಭಾಗವನ್ನು ಮುಚ್ಚಿದಾಗ ಅದು ಆ ಸ್ಥಾನವನ್ನು ಬೇರ್ಪಡುವಿಕೆ ಮಾಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ಅಥವಾ ಆ ಜಾಗ ಯಾವುದಾದ್ರೂ ಕಟ್ಟಾಗಿದೆಯೋ ಅಥವಾ ವಾಯುವ್ಯ ಕಟ್ಟಾಗಿದೆಯೋ ಅಥವಾ ನೈಋತ್ಯ ಕಟ್ಟಾಗಿದೆಯೋ, ಮುಂದುವರೆದಿಲ್ಲ, ಸ್ವಲ್ಪ ಒಳಗಡೆ ಬಂದಿದೆ ಅಂತಕ್ಕಂಥವ್ರು ಕೂಡ ಎಕ್ಸ್ಟೆಂಡ್ ಮಾಡ್ಕೋಬೋದು. ಈ ಪಿರಮಿಡ್ ಅತ್ಯಂತ ಶುಭತ್ವವನ್ನು ಕೊಡುತ್ತಂದರೆ ಆ ಏರಿಯಾವನ್ನು ಎಕ್ಸ್ಟೆಂಡ್ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಆ ಪ್ರದೇಶದಲ್ಲಿ ಆ ಪ್ರಭಾವದಿಂದ ಅದು ಎಕ್ಸ್ಟೆಂಡ್ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಯಕ್ಕೆ ತಕ್ಕ ಅನುಗುಣವಾಗಿ ಆ ಕೆಲಸವನ್ನು ಮಾಡಬೇಕಾಗ್ತದೆ. ಇದು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಅಳತೆಯನ್ನು ತಗೊಂಡು ಮಾಡೋದ್ರಿಂದ ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು, ಯಾವ ಕ್ಷೇತ್ರದಲ್ಲಿ ಏನು ಸಮಸ್ಯೆ ಇದೆ ಆ ಕ್ಷೇತ್ರ ಫಲ ಖಂಡಿತವಾಗಿ ಸಮಸ್ಯೆ ದೂರ ಆಗಿ ನಿಮಗೆ ಶುಭ ಆಗ್ತಕ್ಕಂಥ ಕೆಲಸಗಳು ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.